Audio Jungle.
Chikkaballapur ದಲ್ಲಿ ಬಾಣಂತಿ ಸಾವು, ಅನಾಥವಾದ ನವಜಾತ ಶಿಶು. ಹೀಗೆ ಸಾವಿನ ಮನೆ ಸೇರಿರುವ ತಾಯಿ, ತಾಯಿ ಆರೈಕೆಯಲ್ಲೇ ಇರಬೇಕಾದ ನವಜಾತ ಗಂಡು ಶಿಶು ಸಂಬಂಧಿಗಳ ಆರೈಕೆಯಲ್ಲಿ ಇರುವ ದೃಶ್ಯ ಕಂಡುಬಂದದ್ದು Chikkaballapur ದಲ್ಲಿ. Chikkaballapur ಜಿಲ್ಲೆ Chintamani ತಾಲೂಕಿನ ಚೌಡರೆಡ್ಡಿಹಳ್ಳಿ ನಿವಾಸಿ ಅನುಶ್ರೀ ಹೆರಿಗೆಗಾಗಿ Chikkaballapur ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ರು. ಮಾರ್ಚ್ ನಾಲ್ಕರಂದು ಅನುಶ್ರೀಗೆ ಸಿಸರಿನ್ ಮೂಲಕ ವೈದ್ಯೆ ಡಾಕ್ಟರ್ ರೇಣುಕಾ ಸಿಸರಿನ್ ಹೆರಿಗೆ ಮಾಡಿಸಿದ್ರು. ಅನುಶ್ರೀ ಆರೋಗ್ಯವಾಗಿದ್ದಳು. ಇನ್ನೇನು ತಾಯಿ ಮಗುವನ್ನ ಡಿಸ್ಚಾರ್ಜ್ ಮಾಡಬೇಕಾಗಿತ್ತು. ಹೆರಿಗೆಯಾಗಿ ಒಂದು ವಾರದ ನಂತರ ಅನುಶ್ರೀ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇದರಿಂದ Chikkaballapur ಮಕ್ಕಳ ಆಸ್ಪತ್ರೆ ವೈದ್ಯರು ಚಿಕಿತ್ಸೆ ನೀಡಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಅನುಶ್ರೀ ಮೃತಪಟ್ಟಿದ್ದಾಳೆ. ಇನ್ನು ಅನುಶ್ರೀಗೆ ತೀವ್ರ ಜ್ವರ, ಲೋ ಬಿಪಿ, ಹೃದಯ ಸ್ತಂಭನ ಸೇರಿದಂತೆ ಉಸಿರಾಟ ಸಮಸ್ಯೆ ಆರಂಭವಾಗಿದೆ. ಇದರಿಂದ Chikkaballapur ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ವೈದ್ಯರು ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಆದರೆ ಅಲ್ಲಿಯೂ ಸಹ ಚಿಕಿತ್ಸೆ ಫಲಕಾರಿಯಾಗದೆ ಅನುಶ್ರೀ ಮೃತಪಟ್ಟಿದ್ದು, ಅನುಶ್ರೀ ಸಾವಿನಲ್ಲಿ ವೈದ್ಯರ ಕರ್ತವ್ಯ ಲೋಪ, ನಿರ್ಲಕ್ಷ್ಯ ಇಲ್ಲ, ಬಾಣಂತಿಗೆ ಲೋ ಬಿಪಿಯಾಗಿ ಹೃದಯ ಸ್ತಂಭನವಾದ ಕಾರಣ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ಸಮಜಾಯಿಷಿ ನೀಡಿದ್ದಾರೆ. ಇನ್ನು ಇತ್ತ ತಾಯಿಯ ಎದೆ ಹಾಲು ಕುಡಿದು ಅಮ್ಮನ ಆರೈಕೆಯಲ್ಲಿ ಇರಬೇಕಾದ ನವಜಾತ ಗಂಡು ಮಗು ಅಮ್ಮನ ಅಪ್ಪುಗೆ ಇಲ್ಲದೆ ತಾಯಿಯ ನಿರೀಕ್ಷೆಯಲ್ಲಿ ಉಸಿರಾಡುವಂತಾಗಿದ್ದು ಮಾತ್ರ ವಿಪರ್ಯಾಸ.
ನಮ್ಮ ಫಿಸಿಷಿಯನ್ ಟೀಮು, ಮೆಡಿಕಲ್ ಟೀಮ್ ಎಲ್ಲ ಸೇರಿಕೊಂಡು ಒಂದು ಟೂ ತ್ರೀ ಬಾರಿ, ನಾಲ್ಕೈದು ಸರಿ ರಿವೈವ್ ಮಾಡಿದ್ದಾರೆ. ಪೇಷಂಟು ಜೀವ ಹೋಗ್ದಂಗೆ ವೆಂಟಿಲೇಷನ್ ಎಲ್ಲ ಮೇಂಟೈನ್ ಮಾಡಿದ್ವಿ. ಬಟ್ ಇದು ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ ಆಗ್ಬೋದು, ಕಾರ್ಡಿಯಾಕ್ ಪ್ರಾಬ್ಲಮ್ ಬಂದಿದೆ, ಕಾರ್ಡಿಯಾಕ್ ಅರೆಸ್ಟು ಮತ್ತು ಕಾರ್ಡಿಯೋಮಯೋಪತಿ ಅಂತ ಆಗುತ್ತೆ. ಆಮೇಲೆ ಸ್ವಲ್ಪ ಕಾ ಹಾರ್ಟಲ್ಲಿ ಚೇಂಜಸ್ ಬಂದಿದೆ. ಅದಕ್ಕೋಸ್ಕರ ಇಲ್ಲಿ ಕಾರ್ಡಿಯಾಕ್ ಯೂನಿಟ್ ಇಲ್ವಲ್ಲ, ಅದಕ್ಕೆ ಬೆಂಗಳೂರಿಗೆ ಕಳಿಸ್ಕೊಟ್ರು. ಬಟ್ ಅಲ್ಲಿ ವಾಣಿವಿಲಾಸಲ್ಲಿ ಡೆತ್ ಆಗಿದೆ. ಇದು ನಮಗೂ ನೋವಿನ ಸಂಗತಿ. ಬಟ್ಟು ಈ ಇಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಅಂಥ ನೆಗ್ಲಿಜೆನ್ಸ್ ಆಗಿಲ್ಲ. ಈ ಇದರಲ್ಲಿ ಯಾಕೆ ಅಂದರೆ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋವು ಎಲ್ಲ ಕಾಂಪ್ಲಿಕೇಟೆಡ್ ಕೇಸೇ. ಎಂಥ ಕಾಯಿಲೆ ಇದ್ದರೂ ನಾವು ತೊಗೋಬೇಕು, ನೋಡಲೇಬೇಕು, ಮಾಡಲೇಬೇಕು. ಹಾಗಾಗಿ ಮಾಡಿದ್ದಾರೆ.
ಬಟ್ ಬಿಫೋರ್ ಮೇಡಮ್, ಇವರು ಸಿಸೇರಿಯನ್ ಬರೋಕ್ಕಿಂತ ಮುಂಚೆ ಇವರು ಬಿಫೋರ್ ಯಾವಾಗ ಹಾರ್ಟ್ ಪ್ರಾಬ್ಲಮ್ ಇದ್ದಿದ್ದು ಏನಾದ್ರು ಟ್ರೇಸ್ ಔಟ್ ಮಾಡ್ಕೊಂಡು ಇಲ್ಲಿ ಏನಾದ್ರು ಸಾವಿನ ತನಕ
ಅದು ಎಲ್ಲೂ ಟ್ರೇಸ್ ಔಟ್ ಆಗಿಲ್ಲ
ಅಲ್ಲ,
ಹಾಂ
ಆಗಿಲ್ಲ ಹಾಂ
ಹಾರ್ಟ್, ನಾನು ಹಾರ್ಟ್ ನೋಡಿದಾಗ ಏನು ಅಂತ ಅಂದರೆ ನಮ್ದು ಆಸ್ಕಲ್ಟೇಷನ್ ಇ ಸಿ ಜಿ
ಇ ಸಿ ಜಿ ಮಾಡಿಸಿದ್ರು ಮಾತ್ರ.
ಅಂದರೆ ಕ್ಲಿನಿಕಲ್ ಎಕ್ಸಾಮಿನೇಷನಲ್ಲಿ ನೋಡಿದ್ದಾರೆ, ಗೊತ್ತಾಗಿಲ್ಲ.
ಮಾಡಿಸಿದ್ವಿ. ಸೊ ಇ ಸಿ ಜಿಯಲ್ಲಿ ಏನೂ ಸಿಕ್ಕಿಲ್ಲ, ಏನೂ
ಏನು
ಬಟ್ ಎಕೋ ಮಾಡಿದಾಗ ಗೊತ್ತಾಗಿದೆ, ಎಕೋನಲ್ಲಿ.
ಎಕೋ ಅವಾಗ ನಾವು ಹೆಚ್ ಬಿ ಯುಗೆ ಚೆಕ್ ಮಾಡ್ಕೊಂಡ್ವಲ್ಲ, ಅವಾಗ ಮಾಡಿಸಿ.
ಹೌದು.
ಸ್ವಲ್ಪ ಚೇಂಜಸ್ ಆಗುತ್ತೆ ಆಫ್ಟರ್ ಡೆಲಿವರಿ ಸಿಸೇರಿಯನ್ ಸೆಕ್ಷನಲ್ಲಿ ಸ್ವಲ್ಪ ಹಾರ್ಟ್ ಮೇಲೆ ಪ್ರಾಬ್ಲಮ್ ಆಗಿ ಆಗುತ್ತೆ.
ಆಯ್ತು.
ಮಗುಗೆ ಆರು ಬಾಟ್ಲ್ ಹಾಕಿದ್ದೀರ, ಅದು ನಮಗೆ ಫೀವರ್ ಕಡಿಮೆ ಆಗಿಲ್ಲ, ಸರಿಯಾಗಿ ನೋಡ್ರಿ, ರೆಸ್ಪಾನ್ಸ್ ಮಾಡ್ರಿ ಅಂತ ಕೇಳ್ಕೊಂಡಪ್ಪ. ಕರ್ಕೊಂಬಂದು ಐತಿ ಮಾಡ್ಕ ಹಾಕ್ಬಿಟ್ರಪ್ಪ.
ಯಾವ ಹಾಸ್ಪಿಟ್ಲ್ ಅದಕ್ಕ?
Chikkaballapur ಡಿಸ್ಟಿಕ್ ಆಸ್ಪತ್ರೆಪ್ಪ.
ಏನು ಹೇಳ್ತಕ್ಕ ವೈದ್ಯಕರು?
ನಿನ್ನ ಮಗು ಉಸಿರೈತಮ್ಮ, ನಿನ್ನ ಮಗು ಉಸಿರೈತೆ ಅಂತ ಉಸಿರು ಅಲ್ಲೇ ವಾಟೋಗಿತ್ತು ಸ್ವಾಮಿ. ಕಣ್ಣುಗಳು ಮುಚ್ಚಿ ಹಾಕಿದ್ರು, ಸುಮ್ಮನೆ ಎತ್ಕೊಂಡೋಗಿ ವಾಣಿ ವಿಲಾಸಕ್ಕೆ ಹಾಕಿದ್ರು. ನಮ್ಮ ನಾ ಬಿಡ್ಡೆಲ್ಲ ಬೈರ್ಲೆ ಏನ್ ಕತ್ ಕಟ್ಕೊಂಡ ಅನುಶ್ರೀ ಯಾರಪ್ಪ?
ಮೌಲಾ ಶರೀಫ್ ಫೌಂಡೇಶನ್ ವತಿಯಿಂದ ರಂಜಾನ್ ಕಿಟ್ ವಿತರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಹಾಗೂ ಅವರ ಕುಟುಂಬದವರು ರಂಜಾನ್ ಮಾಸದ ಪ್ರಯುಕ್ತ ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಬಡವರಿಗೆ ದಿನನಿತ್ಯ ಅಗತ್ಯ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಪವಿತ್ರ ರಂಜಾನ್ ಹಬ್ಬದ ಉಪವಾಸಗಳನ್ನ ಮಾಡುತ್ತಿರುವ ಪ್ರತಿಯೊಬ್ಬರಿಗೂ ಅಲ್ಲಾಹ್ ದಯಪಾಲಿಸಲಿ, ಸುಖ, ಸಂತೋಷ, ಆರೋಗ್ಯ, ಆಯುಷು, ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ಕರುಣಾಮಯಿ ಆ ಅಲ್ಲಾಹುವಿನಲ್ಲಿ ಪ್ರಾರ್ಥಿಸಿದ್ದಾರೆ. ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಅವರು ತಮ್ಮ ಸಮಾಜ ಸೇವೆಯನ್ನ ರಾಜ್ಯ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ವಿಸ್ತರಿಸಿ ಈಗ ವಿದೇಶ ಮಟ್ಟಕ್ಕೆ ಅವರ ಸಮಾಜ ಸೇವೆ ಮುಂದುವರಿಯಲಿದೆ. ಡಾಕ್ಟರ್ ಸಿಕೆ ಮೌಲಾ ಶರೀಫ್ ಅವರ ಕುಟುಂಬಕ್ಕೆ ದೇವರು ಉತ್ತಮ ಆರೋಗ್ಯ, ಆಯುಷು, ಐಶ್ವರ್ಯ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಪ್ರತಿಷ್ಠಾಪನೆ ಮಾಡಿದ ನಂತರ ತಾಲೂಕು ಮಟ್ಟದ ಅಧಿಕಾರಿಗಳು.
Chintamani ನಗರದ ಹೊರವಲಯದ ಜೆಕೆ ಭವನದಲ್ಲಿ ಕರೆದಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಪಾಲ್ಗೊಂಡು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿ, Chintamani ಯಲ್ಲಿ ಕಳೆದ ಆರು ತಿಂಗಳಿನಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಮುಚ್ಚಿ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡುತ್ತಿದ್ದು, ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನ ತೆರವುಗೊಳಿಸುವುದಾಗಿ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಭರವಸೆ ನೀಡಿದರು. ಆದರೆ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಭರವಸೆ ಹುಸಿಯಾಗಿದ್ದು, ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ಧೋರಣೆಯನ್ನ ಖಂಡಿಸಿ ಮಾರ್ಚ್ ಹದಿಮೂರರಿಂದ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಧಾನಸೌಧ ಚಲೋ ಎಂಬ ಕಾಲ್ನಡಿಗೆ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದ್ದು, ವಿಧಾನಸೌಧ ಚಲೋ ಕಾಲ್ನಡಿಗೆ ಜಾಥಾದಲ್ಲಿ ತಾನು ಮತ್ತು ತಮ್ಮ ಪಕ್ಷ ತಾನು ಮತ್ತು ತಮ್ಮ ಪಕ್ಷದ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಪಾಲ್ಗೊಳ್ಳುತ್ತಿರುವುದಾಗಿ ತಿಳಿಸಿದ ಅವರು, ಈ ಪಾದಯಾತ್ರೆಯಲ್ಲಿ ಅಂಬೇಡ್ಕರ್ ಅಭಿಮಾನಿಗಳು, ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಈ ಪಾದಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರು, ಎಲ್ಲಾ ನಗರಸಭಾ ಸದಸ್ಯರು, ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತಿಷ್ಠಾಪನೆ ಮಾಡಿದ ನಂತರ ತಾಲೂಕು ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳ ಆದೇಶದಂತೆ ಅವರು ಬಟ್ಟೆಯನ್ನು ಸುತ್ತಿದ್ರು. ಆ ಕೊಳಕು ಬಟ್ಟೆಯನ್ನು ತೆಗಿಬೇಕು ಅಂತೇಳಿ ಕಳೆದ ಆರು ತಿಂಗಳಿಂದ ಕೂಡ ಹೋರಾಟಗಳು ಮಾಡ್ತಾನೇ ಇದ್ದರು. ಆದರೆ ನಾವ್ಯಾರು ಕೂಡ ಅದಕ್ಕೆ ಭಾಗಿಯಾಗಿರಲಿಲ್ಲ ನೋಡೋಣ ಅಂತ. ನಾಲ್ಕೈದು ತಿಂಗಳು ಅವರು ಗಡುವು ಕೊಟ್ಟು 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 ಕಳೀತು. ಕಡೆಗೆ ಅವರು ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿ ಮುಂದೆ ಅಹೋರಾತ್ರಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡ್ರು. ಹಮ್ಮಿಕೊಂಡು ಎಂಟು ದಿವಸ ಯಾರು ಕೂಡ ಅಧಿಕಾರಿಗಳು ಕೂಡ ಬರಲಿಲ್ಲ, ಜನಪ್ರತಿನಿಧಿಗಳು ಬರಲಿಲ್ಲ, ಯಾರು ಬಂದು ಅವ್ರನ್ನ ಮಾತಾಡಲಿಲ್ಲ. Bangalore ಇನಿಂದ ಯಾರೋ ಹರಿರಾಮ್ ಅಂತ ಬಂದು ಅವತ್ತೊಂದು ಸಾರಿ ಭಾಷಣ ಮಾಡಿದ್ರು. ಇಲ್ಲಿ ಮಾಜಿ ಶಾಸಕರು ಏನಾಗಿದ್ದಾರೆ, ಜೆ ಡಿ ಎಸ್ ಸತ್ತೋಗಿದೆಯಾ, ಏನಾಗಿದ್ದಾರೆ, ಅವರಾದ್ರೂ ಬಂದು ಮಾತಾಡಬೇಕಾಗಿತ್ತಲ್ಲ, ಹಾಗೆ ಹೀಗೆ ಅಂತ. ನಾವು ಎಂಟನೇ ತಾರೀಕು ಅದು ಮಾತಾಡಿದ್ಮೇಲೆ ನಾವು ಕೂಡ ಯೋಚನೆ ಮಾಡ್ತಾ ಇದ್ವಿ, ಅಧಿಕಾರಿಗಳು ಬರ್ತಾನೆ ಇರಲಿ.